Cooking with Kaveri vlogsಗೆ ಸ್ವಾಗತ. ನಾವು ಇವತ್ತಿನ vlog ಬಂದು ಗಣೇಶ ಚತುರ್ಥಿ ದಿನದ vlog ಇರ್ತೈತಿ. ಅವತ್ತು ನಾವು ಏನೇನು ತಯಾರಿ ಮಾಡಿದ್ವಿ ಅಂತೆಲ್ಲ ತೋರಿಸ್ತೀನಿ ನೋಡಿರಿ. ನಾವು ಯಾವ ಥರ ಗಣಪತಿ ಇಟ್ವಿ, ಯಾವ ಥರ ಡೆಕೋರೇಷನ್ ಮಾಡಿದ್ವಿ ನೋಡಿ ತೋರಿಸ್ತೀನಿ ನೋಡಿರಿ. ಬೆಳಗ್ಗೆ ರಂಗೋಲಿ ಹಾಕಿ ನೋಡಿರಿ. ಅವತ್ತಿನ ದಿನ ಈ ಗಣೇಶ ಚತುರ್ಥಿ ದಿನ ಈ ರಂಗೋಲಿ ಹಾಕಿ ನಾನು. ಇದೆಲ್ಲ ಲೈನ್ ಹಾಕಿ ಹಾಕ್ಬೇಕ್ರಿ. ಇದು ಚುಕ್ಕಿದಲ್ಲ. ಇದು ಟೈಮ್ನ ಹಿಡಿಯಂಗಿಲ್ಲ, ಆದಷ್ಟು ಜಲ್ದಿ ಆಗುತ್ತೆ, ದೊಡ್ಡದನ್ನು ಕಾಣುತ್ತೆ ಇದು ಡಿಸೈನ್. ಈ ಥರ ಹಾಕಿದ್ದೀನಿ ನೋಡಿರಿ ನಾನು. ಇದಕ್ಕೆ ಲೈಟಾಗಿ ಬಣ್ಣ ಹಾಕೋಣಂತ ನೋಡಿರಿ, ಈ ಥರ ಬಣ್ಣ ಹಾಕಿದೆ ನಾನು. ಮತ್ತು ನೆಕ್ಸ್ಟ್ ಬಂದು ಈ ಕಡೆ ರಾತ್ರಿನ ಎಲ್ಲ ಮಂಟಪ ಗತೆ ಕಟ್ಟಿದ್ವಿ. ಇನ್ನೇನು ಪೂಜೆಗೆ ರೆಡಿ ಮಾಡಾಕತ್ತಿದ್ದೆ. ಕಳಸಕ್ಕೆ ಎಣ್ಣೆ ಹಾಕಕತ್ತೀನಿ. ಎಣ್ಣೆ ಹಾಕಿ ದೀಪ ಹಚ್ಚಿ ಇನ್ನೇನು ಪೂಜೆ ಅಷ್ಟೇ ಇತ್ತು ನಮ್ಮದು. ನೋಡಿರಿ, ಈ ಥರ ಎಲ್ಲ ಡೆಕೋರೇಷನ್ ಮಾಡೀವಿ ನಾವು. ದೀಪ ಹಚ್ಚಿ ಪೂಜೆ ಸಾಂಗ್ ಸ್ಟಾರ್ಟ್ ಮಾಡಬೇಕಲ್ಲ, ಹೀಗಾಗಿ ದೀಪ ಹಚ್ಚಿ ಅದಕ್ಕೊಂದು ಸ್ವಲ್ಪ ಡೆಕೋರೇಷನ್ ಮಾಡೋಣಂತ ಚೆಂಡು ಹೂವಿಂದ ಡೆಕೋರೇಷನ್ ಮಾಡಾಕತ್ತೀನಿ ನೋಡಿರಿ. ಮತ್ತು ಗೌರಮ್ಮನ ಕುಂದರ್ಸ್ಬೇಕಲ್ಲ ಮಗ್ಲ, ಹೀಗಾಗಿ ಚಿರಿಯ ಎಲೆ ಅವನ್ನ ಹಾಕಿ ನೋಡಿರಿ, ತೆಂಗಿನಕಾಯಿ ಇಟ್ಟು ಮೂರ್ತಿ ಇಟ್ಟು ರೆಡಿ ಮಾಡಾಕತ್ತೀನಿ ನೋಡಿರಿ. ಮೂರ್ತಿ ಕುಂದ್ರಿಸಿ ಲೈಟಾಗಿ ಜಂಪರ್ ಪೀಸ್ ಇಟ್ಟಾನ ಅಂತೇಳಿ ಹಂಗೆ ಹಿಡಿದ ಚರಿಗಿನ ಅಂತೇಳಿ ಈ ಥರ ಕುಬ್ಸ ಇರ್ತೈತಲ್ಲ, ಅದನ್ನು ಸೀರೆ ಉಡಿಸ್ದಂಗೆ ಉಡಿಸಿ ನೋಡಿರಿ, ಕಂಕಣ ಕಟ್ಟೀನಿ.
ಮತ್ತು ಸರ ಅದನ್ನ ಹಾಕಿ ನಡಕ್ಕೊಂದು ಸೊಂಟದ ಬೆಲ್ಟ್ ಕಟ್ಟಿಬಿಟ್ರೆ ಸೊಂಟದ ಪಟ್ಟಿ ನೋಡಿ ನೀಟಾಗ ರೆಡಿ ಆದ್ಲ ಗೌರಮ್ಮ. ಮತ್ತು ಗಣೇಶಿಗೆ ಅಂಗ್ನೂಲು ಅವನ್ನೆಲ್ಲ ಹಾಕಿ ಕುಕ್ಕ ಬತ್ತಿ ಹಾಕಿ ರೆಡಿ ಮಾಡಾಕತ್ತೀವಿ. ಈ ಥರ ಗೌರಮ್ಮ ರೆಡಿ ಆದ್ಲು. ಈಗ ಗಣೇಶನ ಮುಂದೆ ಇಟ್ಟು ನೋಡಿರಿ ಹೆಂಗೆ ಕಾಣ್ತಾ ಗೌರಮ್ಮ ಹೇಳ್ರಿ, ಕಮೆಂಟ್ ಮಾಡಿರಿ. ಮತ್ತು ಡೆಕೋರೇಷನ್ ನಾವು ಯಾವ ಥರ ಮಾಡೀವಿ ಅಂತ ತೋರಿಸ್ತೀನಿ ನೋಡಿರಿ. ಇನ್ನೇನು ಪೂಜೆ ಸ್ಟಾರ್ಟ್ ಮಾಡಿದ್ರು. ನಾವು ಮಂತ್ರನ ವಾಲ್ಯೂಮ್ ಕಮ್ಮಿ ಮಾಡಿಲ್ಲ, ನೀವು ಕೇಳಿ ಅಂಥೇಳಿ ಆನ್ ಇಟ್ಟಿನ ವಾಲ್ಯೂಮ.
ಇಲ್ಲಲ್ಲ, ಹಾಕ್ಲೇನಾ?
ಎದ್ರಾಗ ಹಾಕು.
ನೋಡಿರಿ ಪೂಜೆ ಹೆಂಗೆ ಮಾಡೀವಿ ಅಂತ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ ಪ್ಲೀಸ್.
ಡೆಕೋರೇಷನ್.
ಧ್ಯಾಯಸ್ವಮೇತುತೆ ವಿಶ್ವಸೃಷ್ಣಿಯಂ ಭವ ವಾಜಸ್ಯ ಸಾಂಗತೆ ಇತಿ ಕ್ಷೀರೇಣ ಸ್ಥಾಪಯಾಮಿ. ಮೂಲಶುದ್ಧೋದಕೇಣ ಸ್ಥಾಪಯಾಮಿ. ದಧಿಕ್ರಾವಣೋ ಆಕಾರಿಷಂ ಜಿಷ್ಣೋರಸ್ಯ ಸುರಭಿನೋ ದಧ್ನಾ ಸ್ಥಾಪಯಾಮಿ. ಮೂಲಶುದ್ಧೋದಕೇನ ಸ್ಥಾಪಯಾಮಿ. ಮಧುವಾತಾರುತಾಯತೆ ಮಧುಕ್ಷರಂತಿ ಸಿಂಧವಃ ಮಾಧ್ವೀರ್ನ ಸಂತೋಷದಿ ಮಧುಮುಕ್ತಮುತೋಷಸಿ. ಹಾರಂ ತ್ರಿನೇತ್ರಜಂ ತ್ರಿಯಾಯುಧಂ ತ್ರಿಜನ್ಮ ಪಾಪಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ನಾನಾವಿಧ ಪುಷ್ಪಜಾಜಿ ಕರವೀರ ಸೇವಂತಿಕ ಚಂಪಕವಾಟಲಾಬ್ಜೈ ಪುನ್ನಕರವೀರ ಸೇವಂತಿಕಾಂ ನಾನಾವಿಧ ಪುಷ್ಪಪತ್ರಾಣಿಂ ಸಮರ್ಪಯಾಮಿ. तीरे सोपेतो गन्धाढ्यो धूपोऽयम् आर्घः सर्वदेवानां धूपोऽयं प्रतिगृहन्तां धूपधूपं निराजयामि। अक्षतां धवलां मिश्रिताण्डूलं महाभक्तपार्वती परमेश्वरम् अक्षतां समर्पयामि। आगमार्थं तु घण्टारां कूर्मे घण्टारं। कविं कविं नामुपमश्रवस्तमं ज्येष्ठराजं ब्रह्मणं साधके शरण्ये त्र्यम्बके गौरी नारायणी नमोऽस्तु ते। प्रकृष्टपापनाशाय प्रकृष्टफलसिद्धये ಪ್ರದಕ್ಷಿಣಂ ಕರೋ. ನಿಮ್ಮನ್ನ ಏನು ಹೇಳಿ ಹಗರ್ ಕಳಿಸ್ಬೇಕು ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ.
ನೋಡಿರಿ, ಕಾಯಿ ಮೇಲೆ ಕರ್ಪೂರ ಹಚ್ಚಿ ಮಂಗಳಾರತಿ ಹೇಳಕತ್ತೀವಿ. ನಮ್ಮ ಕಡೆ ಎಲ್ಲ ಪ್ಯಾರ್ಲಕಾಯಿ, ಚಿಕ್ಕುಕಾಯಿ, ಹುಣ್ಸೆಕಾಯಿ ಅವೆಲ್ಲ ಕಾಯಿಗಳನ್ನು ಮೇಲೆ ನೇತಾಕ್ತಾರೆ. ನಿಮ್ಮ ಕಡೆ ಹೆಂಗೆ ಮಾಡ್ತೀರಿ ಕಮೆಂಟ್ ಮಾಡಿರಿ.